ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ. ಪ್ರೀತಿಯ ಸಂಕೇತ, ಸ್ನೇಹಕ್ಕೆ ಒಂದು ಹೆಸರಂದ್ರೆ ಅದು ಬಾಂಧವ್ಯ, ಸಹನೆ, ಪ್ರೀತಿ, ಕರುಣೆ, ದಯೆ ತುಂಬಿರೋ ಹೃದಯ, ಅದೇ ಸ್ನೇಹ ಎಂಬುದಾಗಿ ನಾನು ಇಷ್ಟಪಡ್ತೀನಿ. ಅಂತ ಒಂದು ವಿಜೃಂಭಣೆ, ಒಂದು ವಿಶೇಷವಾದ ವಿನೂತನವಾದ ಕಾರ್ಯಕ್ರಮ ಅಂಜನ್ ಅವರ ನೇತೃತ್ವದಲ್ಲಿ ಒಂದು ವಿಶೇಷವಾಗಿ ಮೂಡಿ ಬಂದಿದೆ. ಸಮುದಾಯ ಟಿವಿ ಸಂಸ್ಥಾಪಕರು, ಸಾಕಷ್ಟು ಪ್ರತಿಭಾವಂತರನ್ನು ಪ್ರೋತ್ಸಾಹಿಸಿದ ನಾಯಕರೆಂಬುದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾದ ಹಬ್ಬದ ವಾತಾವರಣ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಅದೇ ಹಬ್ಬದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಆ ಸೃಷ್ಟಿಗೆ ಕಾರಣ ಅಂದ್ರೆ ನಮ್ಮ ಪರಿಸರ ಪ್ರೇಮಿ. ಯಾಕಂದ್ರೆ ನೋಡಿ, ಪರಿಸರ ಪವಿತ್ರವಾಗಿದ್ರೆ ಮಾತ್ರ ನಾವು ಪವಿತ್ರವಾಗಿ ಜೀವನ ಮಾಡಲಿಕ್ಕೆ ಸಾಧ್ಯ. ಯಾಕಂದ್ರೆ
ದೇಶದ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬಹಳ ಸಂತೋಷದ ದಿನ ಈ ದಿನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎರಡು ವಿಚಾರ ನನಗೆ ನಿಜವಾಗ್ಲೂ ಖುಷಿ ಕೊಟ್ಟಿರೋ ವಿಚಾರ ಏನಪ್ಪ ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸ್ನೇಹಿತರ ಸಮ್ಮೇಳನ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ನಮ್ಮ ನಿಮ್ಮೆಲ್ಲರ ಪರಿಚಯ ಆಕಸ್ಮಿಕವಾದರೂ ಸಹ ಈ ಸ್ನೇಹ ಬಂಧನ ನಿರಂತರವಾಗಿ, ಸುದೀರ್ಘವಾಗಿ, ಸುವ್ಯವಸ್ಥಿತವಾಗಿ, ಸುಲಲಿತವಾಗಿ ಸಂಪರ್ಕದ ಸೇತುವೆಯಾಗಿ ಸದಾ ಸ್ಪಂದಿಸಲಿ ಮತ್ತು ಸಂಪದ್ಭರಿತವಾಗಿ ಇರಲಿ. ಎಲ್ಲ ಸ್ನೇಹಿತರನ್ನು ಒಟ್ಟಾರೆ ಮನೆ ಮುಂದೆ ಕರೆಸಿ ಇವತ್ತು ಒಂದು ಒಳ್ಳೆಯ ಹಬ್ಬದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ, ಹಬ್ಬನೇ ನಿಜ, ಆದರೆ ಸ್ನೇಹಿತರ ಹಬ್ಬನೂ ಕೂಡ ಮಾಡಿದ್ರು. ಈ ದಿವಸ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಅಂಜನ್ ಕುಮಾರ್ ಅವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎರಡು ವಿಚಾರ, ಚಿಕ್ಕ ವಯಸ್ಸಿನಿಂದ ಭೇಟಿಯಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರನ್ನ ಮತ್ತೆ ಮೂರು ತಲೆಮಾರು ಸ್ನೇಹಿತರನ್ನ ಇಲ್ಲಿ ನಾವು ನೋಡ್ತಾ ಇದ್ವಿ. ತುಂಬಾ ಖುಷಿ ಕೊಟ್ಟು ಇರೋ ವಿಚಾರ ಅಂತ ನಾನಾದ್ರೂ
ಈ ದಿವಸ ವರಮಹಾಲಕ್ಷ್ಮಿ ಹಬ್ಬ, ಇದು ಹೆಂಗಸರಿಗೆ ಸೀಮಿತ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಆ ಅದನ್ನು ಸುಳ್ಳು ಮಾಡಿದ್ರು ನಮ್ಮ ಸಮುದಾಯ ಟಿ ವಿಯ ಸಂಸ್ಥಾಪಕರಾದ ಅಂಜನ್ ಅವರು. ಅದಕ್ಕೆ ಸ್ನೇಹಿತರ ಸಮ್ಮಿಲನವನ್ನು ಮಾಡಿದ್ರು. ಇದು ಗಂಡಸರಿಗೂ ಕೂಡ ಹಬ್ಬ, ಲಕ್ಷ್ಮಿ ಗಂಡಸರು ಕೂಡ ಬೇಕು, ಯಾಕಂದ್ರೆ ಖರ್ಚು ಮಾಡಕ್ಕೆ ಬೇಕಲ್ಲ ಲಕ್ಷ್ಮಿ.
ಲಕ್ಷ್ಮಿ ಜೊತೆಗೆ ನಾರಾಯಣನೂ ಇರ್ತಾನಲ್ಲ, ಲಕ್ಷ್ಮೀ ನಾರಾಯಣ.
ಹಾಗಾಗಿ ಆ ರೀತಿ ನಾರಾಯಣನು ಇರ್ತಾರೆ, ಲಕ್ಷ್ಮಿ ಇದೆ ಅಂತ ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಚಿಕ್ಕದಾಗಿದ್ರು ಕೂಡ ಬಹಳ ಚೊಕ್ಕವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡಿದಂತಹ ನಮ್ಮ ಅಂಜನ್ ಅವರಿಗೆ ಸಲ್ಲಬೇಕು, ನಮ್ಮ ಸಮುದಾಯ ಟಿವಿಯ ಅಂಜನ್ ರವರಿಗೆ ಸಲ್ಲಬೇಕು ಖಂಡಿತ. ಆ ಜೊತೆಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಧ್ಯಕ್ಷರು ನಮ್ಮ ಈಶ್ವರ್ ಎಸ್ ರಾಯುಡುರವರು ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಒಂದು ಹೆಚ್ಚಿನ ಮೆರುಗನ್ನು ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವರಲಕ್ಷ್ಮಿ ಹಬ್ಬಕ್ಕೆ ನೀವು ನಮ್ಮ ದೇಸಿ ಪ್ರೇಮಿ ಬಂಧು ಮಹಾನುಭಾವಕ್ಕೆ ನಮಸ್ಕಾರ. ಇವತ್ತು ನಮ್ಮ ಸಮುದಾಯ ಟಿವಿ ಸಂಪಾದಕ ಅಂಜನಾ ಸ್ವಾಮೀಜಿಗೆ ನಮ್ಗೆ ತುಂಬ ತುಂಬ ನಾವು ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಇವತ್ತು ವರಲಕ್ಷ್ಮಿ ಹಬ್ಬ ಇಷ್ಟೇ ಇವತ್ತು ನಮ್ಮ ಎಲ್ಲ ನಾವು ಸ್ನೇಹಿತರೆ ಎಲ್ಲಿ ಕುಟುಂಬ ಪರಿವಾರ ಹತ್ರ ನಾವು ಇಲ್ಲಿ ಸೇರಿದ್ದೀನಿ. ಬಟ್ ಇನ್ನೂ ಒಳ್ಳೇದು ನೀವು ಸೇರಿಸ್ಬೇಕು, ನೆಕ್ಸ್ಟ್ ಇನ್ನೂ ಒಳ್ಳೆ ಪ್ರೋಗ್ರಾಮ್ ಮಾಡಬೇಕು. ಯಾಕಂದ್ರೆ ನಾವು ಏನು ಎಲ್ಲ ಒಂದು ಸೇರಿದ್ರೆ ನಮ್ಮ ಕುಟುಂಬ ಪರಿವಾರ ನಾವು ಇದು ಇಲ್ಲ ಅಂದ್ರೆ ನೆಕ್ಸ್ಟ್ ನಮ್ಮ ಜನ್ರೇಷನ್ ಎಲ್ಲ ಮರ್ದೋಗ್ಬಿಡ್ತಾರೆ. ನಮ್ಮ ಸಂಸ್ಕೃತಿನೇ ನಮ್ಮ ಸಂಸ್ಕಾರ ಎಲ್ಲ ನಮ್ಮ ಯಾರೇ ಇಲ್ಲಿ ಈ ಥರ ನಾವು ಬರೋರ ಮನೆಗೆ ಯಾರು ಗೆಸ್ಟ್ ಬರಲ್ಲ, ಮನೆಗೆ ಬಂದಿಲ್ಲ ಅಂದ್ರೆ ನಾವು ನಮ್ಮ ಬರೋರ ಯುವಕರು ಅವರು ಮರ್ತು ಬಿಡ್ತಾರೆ. ಅದಕ್ಕೆ ನಾವು.
ನಿಮ್ಮ ಮೇಲೆ ಅಭಿಮಾನ ಇದೆ.
ಮೊದಲಿಗೆ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನೋತ್ಸವ ಶುಭಾಶಯಗಳು ಹಾಗೂ ಇಂದಿನ ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹಾಗೂ ಈ ಸ್ನೇಹ ಸಮ್ಮಿಲನ ಮಾಡಿದಂಥ ನಮ್ಮ ಚಂದ್ರು ಅವರು, ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದಂಥ ನನ್ನ ಪ್ರೀತಿಯ ಅಣ್ಣ ಈಶ್ವರ ಸರ್ ಅವ್ರಿಗೂ ಮತ್ತು ಶಿವಾನಂದ್ ಅವ್ರಿಗೂ, ನನ್ನ ಸಹೋದರ ನರಸಿಂಹ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ, ಗೋವರ್ಧನ್ ಅವ್ರಿಗೂ, ಆಲ್ರೆಡಿ ಎಲ್ಲ ಈಶ್ವರಣ್ಣ ಮಾತಾಡಿದ್ದಾರೆ, ಚಂದ್ರರವರು ಹೇಳಿದ್ದಾರೆ, ಅಂಜನವರು ಹೇಳಿದ್ದಾರೆ, ನನಗೆ ಮಾತಾಡೋಕ್ಕೆ ಆಗಲ್ಲ.
ಯುವ ನಾಯಕರು ನೀವು. ಸರಿ, ಬನ್ನಿ, ಒಂದು ಬೈಟ್ ಕೊಡ್ತೀನಿ. ಯುವ ನಾಯಕನ ತೋರಿಸ್ಕೊಡಿ.
ದಯವಿಟ್ಟು ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ.
ಸರ್, ಈ ಕಾರ್ಯಕ್ರಮ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಸ್ನೇಹಿತರ ಸಮ್ಮಿಲನ ತುಂಬ ಚೆನ್ನಾಗಾಯಿತು. ನಮ್ಮ ಇವರು ಇಸ್ರಾಡು ಸರ್ ಅವ್ರನ್ನ ಆಫೀಸಲ್ಲಿ ಮೀಟ್ ಮಾಡಬೇಕಂದ್ರೆ ನಾಲ್ಕೈದು ಅವರ್ ಕಾರಬೇಕು. ನಾನು ಇಷ್ಟೊತ್ತಿದ್ದಾರೆ, ನನಗೆ ಆಶ್ಚರ್ಯ ಆಗ್ತಾಯಿದೆ. ಸುಮಾರು ನಾಲ್ಕು ಅವರ್ ಇದ್ದಾರೆ ಅವ್ರು. ನಾವು ಒಂದು ಆಫೀಸ್ಗೆ ಹೋಗಿ ಮೀಟ್ ಮಾಡಿ ಹತ್ತು ನಿಮಿಷನೂ ಮಾತಾಡೋಕ್ಕೆ ಟೈಮ್ ಇರಲ್ಲ. ನಮ್ಮ ಕೇಂದ್ರ ಇಸ್ರಾಡು ಸರ್ಗೆ, ಇಲ್ಲೆಲ್ಲ ಬಂದಿರೋರಿಗೆ.
ಆ, ಅಂಜನ್ ಸರ್ ಏನೇ ಮಾಡಿದ್ರು ಕ್ಲಾಸಾಗಿರುತ್ತೆ ಸರ್. ಪ್ಲಸ್ ಯಾರನ್ನೂ ಬಿಡಲ್ಲ. ಚಿಕ್ಕ ವಯಸ್ಸಿಂದ ದೊಡ್ಡವ್ರನ್ನೆಲ್ಲರನ್ನೂ ಕರೆದಿದ್ದಾರೆ ನೋಡಿ. ಅವ್ರ ತಾತ ಅವ್ರನ್ನೂ ಕರೆದಿದ್ದಾರೆ, ನಮ್ಮ ತಂದೆಯವ್ರನ್ನೂ ಕರೆದಿದ್ದಾರೆ, ಮೂರು ತಲೆಮಾರವ್ರನ್ನೂ ಕರೆದಿದ್ದಾರೆ.
ಮೂರು ತಲೆಮಾರು.
ಅದೇ ಇದೇ ಥರ ಇನ್ನೂ ಹೆಚ್ಚಿನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ sir.
Sir.
Thank you very much.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.